ಪಟ್ಟಣದ ನ್ಯಾಯಬೆಲೆ ಅಂಗಡಿಗೆ ದಿಢೀರ್ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್. ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಪಾವಗಡ ಪಟ್ಟಣದ ಶ್ರೀನಿವಾಸ ಚಿತ್ರಮಂದಿರದ ಮುಂಭಾಗದಲ್ಲಿರುವ ಶ್ರೀರಾಮಕೃಷ್ಣ ನ್ಯಾಯಬೆಲೆ ಅಂಗಡಿಗೆ ದಿಢೀರ್ ಭೇಟಿ ನೀಡಿ ಬಿಪಿಎಲ್ ಫಲಾನುಭವಿಗಳಿಗೆ ವಿತರಿಸುತ್ತಿರುವ ಅಕ್ಕಿಯನ್ನು ಪರಿಶೀಲಿಸಿದರು. ನಂತರ ಅಲ್ಲಿದ್ದ ಫಲಾನುಭವಿಗಳ ಬಳಿ ಅಕ್ಕಿಯ ಗುಣಮಟ್ಟ ಸೇರಿದಂತೆ ಯಾವುದಾದರೂ ಸಮಸ್ಯೆಗಳು ಇದೆಯಾ ಎನ್ನುವುದರ ಬಗ್ಗೆ ಮಾಹಿತಿ ಪಡೆದರು. ಈ ಸಂದರ್ಭದಲ್ಲಿ ಕೆಲ ಫಲಾನುಭವಿಗಳು ಸರ್ವ ಸಮಸ್ಯೆ ಉಂಟಾಗಿದ್ದು, ಗಂಟೆಗಟ್ಟಲೆ ಬಿಸಿಲಿನಲ್ಲಿ ಕಾಯಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ, ಇದರಿಂದಾಗಿ ಸಮಸ್ಯೆ ಉಂಟಾಗುತ್ತಿದೆ ಎಂದು ಹೇಳಿದಾಗ ಸ್ಥಳದಲ್ಲಿಯೇ ಆಹಾರ ಇಲಾಖೆಯ ಜಂಟಿ ನಿರ್ದೇಶಕ ಮಂಟೇಸ್ವಾಮಿ ಅವರಿಗೆ ಒಂದು ಗಂಟೆ ಮುಂಚಿತವಾಗಿ ಎಲ್ಲಾ ನ್ಯಾಯಬೆಲೆ ಅಂಗಡಿಗಳನ್ನು ತೆರೆದು ಪಡಿತರ ವಿತರಿಸಲು ಕ್ರಮ ವಹಿಸಲು ಸೂಚಿಸಿದರು. ಈ ಸಂದರ್ಭದಲ್ಲಿ ಎಸಿ ಗೋಟೂರು ಶಿವಪ್ಪ, ತಹಶೀಲ್ದಾರ್ ಡಿಎನ್ ವರದರಾಜು, ಆರ್ಐ ಕಿರಣ್ ಕುಮಾರ್ ಸೇರಿದಂತೆ ಹಲವರು ಹಾಜರಿದ್ದರು. ವರದಿ Anil Yadav, N K S T V four, Pavagada.
ಅಮ್ಮ, ಎಷ್ಟಮ್ಮ ಸಿಗ್ತಾ ಇದೆ ಅಕ್ಕಿ?
ಹದಿನೈದು.
ಒಬ್ರಿಗ ಒಂದು ಕಾರ್ಡಿಗೆ?
ಅಲ್ಲ ಮೇಡಮ್, ಒಬ್ಬರು ಸಿಂಗಲ್ ಒಬ್ಬರಿಗೆ ಹದಿನೈದು ಕೆ ಜಿ.
ಸೊ ಈಗ ನಿಮ್ಗೆ ಒಟ್ಟು ಎಷ್ಟು ಸಿಕ್ಕಿದೆ?
ಇವ್ರದ್ದು ತೊಂಬತ್ತು ಕೆ ಜಿ ಮೇಡಮ್.
ಒಂಬತ್ತು ಕೆಜಿ ಸಿಕ್ಕಿದೆ.
ಹಾಂ,
ನಾಲ್ಕು ಜನ ಇದ್ದೀರಾ?
ಅಲ್ಲ ಮೇಡಮ್, ಎಷ್ಟು ಜನ మీరు ఉండేది?
ಹಾ, ಎಷ್ಟು ಜನ ಇದ್ದೀರಾ?
కార్డు అది ఏ జన్మ.
ನಿಮ್ಗೆ ಇಲ್ಲಿ ದುಡ್ಡು ಏನಾದ್ರು ತಗೊಂಡ್ರಾ?
ಇಲ್ಲ ಇಲ್ಲ.
ಇಲ್ಲ. ಎಷ್ಟು ಹೊತ್ತು ವೆಯ್ಟ್ ಮಾಡಿದ್ರಿ ತಾವು? ಈಗ ಅಕ್ಕಿ ಚೆನ್ನಾಗಿದೆ?
చిప్పమ్మా, సెంచి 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 చిప్పమ్మా, సెంచి.
ಒಟ್ಟು ಏಳು ಜನ ಇದ್ದಾರಲ್ಲ, ಎಷ್ಟು?
అవును మేడం.
ಬರೀ ತೊಂಬತ್ತು ಕೆಜಿ ಸಿಕ್ಕಿದೆಯಾ?
నూర అಲ್ಲ మేడం, నూర ఐదు కేజీ ఏಳು కే ಅವ್ರಿಗೆ ಕಮ್ಮಿ ఉండే వాళ్ళు ನಮ್ಮ నేను కಮ್ಮಿ ఉంది ముగ్గురికి మీది చూపియండి.
ನಿಮ್ದು ಎಷ್ಟು ಕೊಟ್ಟಿದ್ದಾರೆ ಅಮ್ಮ?
ನಲವತ್ತು ಐದು ಕೆಜಿ.
ಕೊಟ್ಟಿದ್ದಾರಾ? ಏನ್ ತೊಂದ್ರೆ ಇಲ್ಲ?
ಇಲ್ಲ, ತೊಂದರೆ ಇಲ್ಲ.
ಬಿಲ್ ಇಲ್ಲ. ದುಡ್ಡು ಇಸ್ಕೊಂಡ್ರಾ?
ಇಲ್ಲ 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 ಇಲ್ಲ.
ನಿಮ್ದು ಹೆಬ್ಬೆಟ್ಟು ಕೊಟ್ರಾ?
ಹ್ಞೂ, ಹೆಬ್ಬೆಟ್ಟು ಕೊಟ್ಟಿದ್ದೀವಿ.
ಅದೆಲ್ಲ ವರ್ಕ್ ಆಗ್ತಾ ಇದೆ?
ಹ್ಞೂ, ಆಗ್ತಾ ಇದೆ ಮೇಡಮ್.
ಯಾರು ಇಲ್ಲಿ? ಇವರು ಯಾರು?
ಇಲ್ಲಿ ನಾನೇ ಅವರೇ ಅವರೇ ನಾನೇ ಮೇಡಮ್.
ನಮಸ್ಕಾರ. ಇವತ್ತು ಪಾವಗಡ ತಾಲೂಕಿಗೆ ವಿಸಿಟ್ ಮಾಡಿದ್ದೀವಿ ನಾನು, ಎ ಸಿ ಮತ್ತು ತಹಸೀಲ್ದಾರು. ವಿಸಿಟಿದ್ದು ಮುಖ್ಯ ಉದ್ದೇಶ ಒಂದು ನಮ್ಮದು ಈಗ ನ್ಯಾಯಬೆಲೆ ಅಂಗಡಿಯಲ್ಲಿ ಪ್ರತಿಯೊಬ್ಬ ಬಿ ಪಿ ಎಲ್ ಕಾರ್ಡ್ ವ್ಯಕ್ತಿಗೂ ಹದಿನೈದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದೀವಿ. ಸೊ ಅದನ್ನು ಸರಿಯಾಗಿ ಆಗ್ತಾ ಇದೆ ನಮ್ಮ ಪಾವಗಡ ತಾಲೂಕಲ್ಲಿ ಅಂತ ನೋಡಲಿಕ್ಕೆ ಬೆಳಗ್ಗೆನೇ ಒಂದು ಎಂಟು ಗಂಟೆಗೆ ವಿಸಿಟ್ ಮಾಡಿದ್ದೀವಿ. ಸೊ ಅಲ್ಲಿ ರೈತರಿಗೆ ಸಿಗ್ತಾ ಇದೆ, ಬಟ್ ಸ್ವಲ್ಪ ಒನ್ ಆರ್ ಟೂ ಅವರ್ಸ್ ಅವರಿಗೆ ವೆಯ್ಟ್ ಮಾಡಿ ತಗೊಳ್ಳೋಕ್ಕೆ ಆಗ್ತಾ ಇಲ್ಲ, ಬಿಸಿಲು ಜಾಸ್ತಿ ಇದೆ ಅಂತ.
ಜನರು ಬೇಡಿಕೆ ಏನಂತ ಹೇಳಿದ್ರೆ, ಸ್ವಲ್ಪ ಬೇಗನೆ ಆ, ಅಂಗಡಿಯನ್ನು ಓಪನ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಜೆ ಡಿ ಫುಡ್ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಆ, ಬೆಳಿಗ್ಗೆ ಒಂದು ಸಿಕ್ಸ್ ಓ ಕ್ಲಾಕ್ಗೆ ಅಂಗಡಿ ಓಪನ್ ಮಾಡಿದರೆ ಜನರಿಗೆ ಅನುಕೂಲ ಆಗುತ್ತದೆ ಅಂತ. ಸೊ ಈಗ ಪ್ರತಿಯೊಬ್ಬರು ಕೂಡ ಆ, ಏನು ಈ ತಿಂಗಳು ಹದಿನೈದು ಕೆ ಜಿ ಒಂದು ವ್ಯಕ್ತಿಗೆ ಬಿ ಪಿ ಎಲ್ ಕಾರ್ಡಿಗೆ ಸಿಗುತ್ತೆ, ಅದನ್ನು ತಗೋಬೇಕು. ವ್ಯವಸ್ಥಿತವಾಗಿ ನಮ್ಮ ಇಡೀ ಜಿಲ್ಲೆಯಲ್ಲಿ ನಡೀತಾ ಇದೆ, ಪಾವಗಡಲ್ಲಿ ಕೂಡ ನಡೀತಾ ಇದೆ. ಆಮೇಲೆ.